ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು megha. ಸೊ ಈ ಸರಿ ನಾವು Madurai Rameshwaram Kanyakumari trip ಪಿಗೆ ಹೋಗಿದ್ವಿ. ಸೊ ಅದ್ರ ಡೀಟೇಲ್ಸ್ ಹೆಂಗೆ ಹೋಗಿದ್ವಿ, ಎಲ್ಲಿ ಉಳ್ಕೊಂಡಿದ್ವಿ ಅಂತ ಹೇಳ್ತೇನೆ ಬರ್ರಿ. ಬ್ಯಾಂಗ್ಳೂರ್ ಟು Madurai ನಾವು ಟ್ರೈನ್ನಾಗ ಹೋಗಿದ್ವಿ. ರಾತ್ರಿ ಒಂಬತ್ತು ನಲ್ವತ್ತು ದಾದರ್ ಎಕ್ಸ್ಪ್ರೆಸ್ಸಿಗೆ ಹೋಗಿದ್ವಿ. ಮುಂಜಾನೆ ಎಂಟೂವರೆಗೆ ರೀಚ್ ಆದ್ವಿ. ಅಲ್ಲಿಂದ ನಮ್ಮ ರೂಮು ಒಂದು ಕಿಲೋಮೀಟ್ರ್ ಏನೋ ಇತ್ತು. ಸೊ ಇಲ್ಲಿಗೆ ಒಂದು ನೂರ ಐವತ್ತು ರೂಪಾಯಿ ತೊಗೊಂಡಿದ್ರು ಆಟೋದವ್ರು. ಇವ್ರು ನನ್ನ ಕಾಲೇಜ್ ಫ್ರೆಂಡ್ಸ. ಸೊ ಇವ್ರ ಜೊತೆ ಈ ಸರಿ trip, ಲಾಸ್ಟ್ ಟೈಮ್ ಆಫೀಸವ್ರ ಜೊತೆ ಹೋಗಿದ್ದೆ. ಸೊ ನಾವು Madurai ದಾಗ ಮೀನಾಕ್ಷಿ ಟೆಂಪಲ್ ನೋಡ್ಕೊಂಡು Rameshwaram ಗೆ ಹೋಗೋದಿತ್ತು ಪ್ಲ್ಯಾನ್. ಸೊ ನಾವು ಅಲ್ಲೇ ರೂಮ್ ಬುಕ್ ಮಾಡ್ಕೊಂಡು ಫ್ರೆಶ್ ಅಪ್ ಆಗಿ ಟೆಂಪಲಿಗೆ ಹೋದ್ವಿ. ನಿದ್ಗಣ್ಣೆ ವಿಡಿಯೋ ಮಾಡತ್ತೇನೆ ರೀ. ಈಗ ನೋಡಿದ್ರೆ ಈ ಥರ ಪೋಸ್ ಕೊಡ್ತಾಳೆ, ನಾ ಏನಂತ ತಿಕ್ಕೋಬೇಕು? ಈಗ ನಮ್ಮ ಆಟೋ ಡ್ರೈವರಿಗೆ ಲಘು ಹೋಗಂತ ಹೇಳಕ್ಕೂ ಬರಂಗಿಲ್ಲ, ತಮಿಳ್ ಬರಂಗಿಲ್ಲ, ಹಿಂದಿ ಇಲ್ಲ ಇಂಗ್ಲೀಷ್ನಾಗ ಹೇಳಿದ್ರೆ ಐವತ್ತು ರೂಪಾಯಿ ಎಕ್ಸ್ಟ್ರಾ ಕೇಳ್ತಾನವ. ಅಂತೂ ಇಂತೂ ನಾವು ರೂಮಿಗೆ ಹೋಗಿ ರೆಡಿಯಾಗಿ ಗುಡಿಗೆ ಹೊರಟ್ವಿ ನೋಡ್ರಿ. ಇಂಥ ಬಿಸ್ಲಾಗ ಸೀರೆ ಉಟ್ಕೊಂಡು ಹೋಗೇವಿ ಗುಡಿಗೆ. ಇದು ನೋಡ್ರಿ ಗುಡಿ ಎಂಟ್ರೆನ್ಸ್. ಇದು ಈಸ್ಟ್ ಗೇಟ್. ಅದು ನಾಲ್ಕು ಗೇಟ್ ಇದಾವ ಅನಿಸ್ತೈತಿ. ನಾವು ಸೌತ್ ಗೇಟ್ನಾಗಿಂತ್ರ ಬಂದಿಲ್ಲ, ಈಸ್ಟ್ ಗೇಟಿಗೆ ಬಂದ್ವಿ. ಸೊ ಸೌತ್ ಗೇಟಿಂತ್ರ ನೀವು ಹೋದ್ರಿ ಅಂದ್ರೆ ನಿಮ್ಗೆ ಗೋಪುರ ಕಾಣಿಸ್ತೈತಿ. ಇದ ನೋಡ್ರಿ ಅದು ಗೋಪುರ, ಎಷ್ಟು ಚಂದ ಮಾಡ್ಯಾರ ಅದನ್ನ ಕೆತ್ತನೆ ಅಂತಂದ್ರೆ ಅದನ್ನ ನೋಡ ನೋಡಾಕ ನಿಮ್ಗೆ ಒಂದು ದಿವ್ಸ ಸಾಲುದಿಲ್ಲ. ಅಂದ್ರೆ ಏನೇನೋ ಸ್ಟೋರಿ ಐತೆ ಅದ್ರ ಮ್ಯಾಲೆ ಅನಿಸ್ತೈತಿ. ಒಂದೊಂದನ್ನು ಝೂಮ್ ಮಾಡಿ ನೋಡತ್ತಿದ್ದೆ ನಾ ಕ್ಯಾಮ್ರಾದಾಗ, ಎಷ್ಟು ಚಂದ ನೀಟಾಗಿ ಮಾಡ್ಯಾರ. ನಮಗೆ ಒಂದು ಕೆಲಸ ಹೇಳಿದ್ರೆ ಅಲ್ಲಿ ಇಲ್ಲಿ ಏನೇನೋ ಮಾಡಿ ಮುಗಿಸ್ತೇವೆ, ಆದ್ರೆ ಇವ್ರು ಎಷ್ಟು ತಾಳ್ಮೇಲೆ ಮಾಡಿರ್ಬೇಕು ಅನ್ನೋದು ನಾ ಅವಾಗ ಯೋಚನೆ ಮಾಡ್ಕೊಂಡು ನಿಂತಿದ್ದೆ. ಇದು ನೋಡ್ರಿ, ಈಗ ಝೂಮ್ ಮಾಡಿದ್ರೆ ನಿಮ್ಗೆ ಕಾಣಿಸ್ತೈತಿ ಎಷ್ಟು ಡೀಟೇಲಾಗಿ ಮಾಡಿರ್ಬೇಕು ಇವ್ರು ಅಂಥೇಳಿ. ಅದಕ್ಕೆ ಇದು ಅಷ್ಟು ಚಂದ ಆಗೈತ್ರಿ ಗೋಪುರ ಅನ್ನೋದು ಈ ಗುಡಿದು. ಸೊ ನೀವು ಟೈಮ್ ತೊಗೊಂಡು ಇಲ್ಲೇ ಎಲ್ಲ ನೋಡ್ಕೊಂಡು, ಆಮೇಲೆ ಇಲ್ಲೇ hundred rupees two hundred rupees special ದರ್ಶನ ಇರ್ತೈತಿ, ಅದಕ್ಕೆ ಹೋಗ್ಬೋದು. ಫ್ರೀ ದರ್ಶನನೂ ಐತಿ. ಸೊ ನಮಗೊಂದು ಟೂ ಅವರ್ಸ್ ಆತ ಒಳಗೆ ಹೋಗಿ ದರ್ಶನ ಮಾಡ್ಕೊಂಬರೋಷ್ಟ್ರಾಗ. ಆಮೇಲೆ ಇಲ್ಲೊಂದು ಸ್ವಲ್ಪ ಫೋಟೋ ವಿಡಿಯೋಸ್ ಮಾಡ್ಕೊಂಡು ಮುಂದೆ ಹೋದ್ವಿ. ಇಲ್ಲೇ Madurai ಸ್ಪೆಷಲ್ ಜಿಗರ್ ತಂಡ ಅಂತ ಸಿಗ್ತೈತಿ. ಅದೊಂಥರ ಮಿಲ್ಕ್ ಶೇಕ್ ಥರ ಇರ್ತೈತಿ, ಹಾಲ್ನಾಗ ಮಾಡಿರ್ತಾರೆ. ಸೊ ಯಾವತ್ತೂ ಮಿಸ್ ಮಾಡ್ಕೋಬೇಡ್ರಿ Madurai ದಾಗ ಹೋದಾಗ. ಸೊ ಇದನ್ನು ಕುಡ್ಕೊಂಡು ನಾವು ರೂಮಿಗೆ ಹೋದ್ವಿ. ನಾ ತೋರಿಸ್ತೇನೆ ಬರ್ರಿ ನಂಗೆ ಹೆಂಗೆ ಟೇಸ್ಟ್ ಆಗಿತ್ತು ಅಂಥೇಳಿ. ಇದೇ ರಿಯಾಕ್ಷನ್ನ ಇರ್ತೈತೆ ರೀ ನೀವು ತಿಂದಾಗ. ಸೊ ಮಿಸ್ ಮಾಡ್ಕೋಬೇಡ್ರಿ. ನಾವು Madurai ಯಿಂದ ನೆಕ್ಸ್ಟ್ Rameshwaram ಗೆ ಹೋಗಬೇಕಾಗಿತ್ತು. ಸೊ ಬಸ್ಸಿಗೆ ಹೋದ್ವಿ, ನಾವು ಲೋಕಲ್ ಬಸ್ಸಿಗೆ ಹೋಗಿದ್ವಿ. ಒಂದು ತ್ರೀ ಅವರ್ಸ್ ಜರ್ನಿ ಇರ್ತೈತಿ. ಆಮೇಲೆ ನಾವು ಬಿಟ್ಟಿದ್ದು ಒಂದು ಮೂರು ಗಂಟೆಗೇನೋ ಬಿಟ್ವಿ, ಆರೂವರೆ ಹಿಂಗೆ ರೀಚ್ ಆಗಿದ್ವಿ. ಸೊ ಇಲ್ಲೇ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ನಾಗ ಹೋಗ್ರಿ, ಅವ್ರು ಇಲ್ಲಿ ಕೂತಿರ್ತಾರೆ, ಇಲ್ಲ ಐತಲ್ರಿ ಇಲ್ಲೆಲ್ಲ ಕೇಳಿದ್ರು ನಮ್ಗೆ. ನಾವು ಸುಮ್ಮನೆ ಎರಡು ನೂರು ರೂಪಾಯಿ ಕೊಟ್ವಿ. ಬಸ್ ಚಾರ್ಜ್ ನೋಡಿದ್ರೆ ಮೂವ ಒಂದುನೂರ ಮೂವತ್ತಾರು ಇತ್ತು. ಸೊ ನೀವೇನು ಮಾಡಿರಿ ಅಂದ್ರೆ ಡೈರೆಕ್ಟಾಗಿ ಆ ಕಡೆ ಸೈಡ್ ಹೋದ್ರಿ ಅಂದ್ರೆ, ಈ ಬಸ್ ಸ್ಟ್ಯಾಂಡಿಂದ ಆ ಕಡೆ ಸೈಡ್ ಹೋದಂದ್ರೆ ಯಾವ ಬಸ್ ಹೋದ್ರೂ Rameshwaram ಗೆ ಹೋಗ್ತಾವೆ. ಸೊ ಆರಾಮಾಗಿ ಕೂತ್ಕೊಂಡು ಹೋದ್ವಿ. ನಾವೇನು ಅಂದ್ಕೊಂಡಿದ್ವಿ, ಎರಡು ನೂರು ರೂಪಾಯಿ ತೊಗೊಂಡಾರ ಅಂದ್ರೆ ನಾವು ನಾರ್ಮಲ್ಕಿಂತ ಬೇರೆ ಬಸ್ಸಿಗೆ ಹೋಗ್ತೇವಿ, ಅಂದರೆ ಎ ಸಿ ಗಿಸಿ ಇದ್ದಿದ್ದಕ್ಕೆ ಅಂದ್ಕೊಂಡ್ರೆ ಇವರು ಲೋಕಲ್ ಬಸ್ನ್ಯಾಗ ಎರಡುನೂರು ರೂಪಾಯಿ ತೊಗೊಂಡು ಡಬ್ ಹಾಕ್ಸಿದ ನಮ್ಗೆ. ಆದರೂ ಏನು ಮಾಡಿದ್ರಿ, ತಮಿಳ್ ಬರಂಗಿಲ್ಲಲ್ಲ, ಸೊ ಕೊಟ್ಟು ಹೋದ್ವಿ. ಇದು ನಾವು ಆರೂವರೆಗೆ ರೀಚ್ ಆದ್ಮೇಲೆ ಇದು ಚೆಕ್ ಇನ್ ಮಾಡಿದ್ವಿ. ಇದು ನಮ್ಮ ರೂಮ Rameshwaram ದಾಗ ಎರಡು ದಿವ್ಸ ಇದ್ವಿ. ಇದಕ್ಕೆ ಫೈವ್ ತೌಸಂಡ್ ಪೇ ಮಾಡಿದ್ವಿ. ಟೂ ನೈಟ್ಸ್ ತ್ರೀ ಡೇಸಿಗೆ ವರ್ತ್ ಇತ್ತು. ಬಟ್ ಚಲೋನೂ ಇತ್ತು ಎಲ್ಲ. ಬಿಸಿ ನೀರು, ಬಿಸಿನೀರೇನು ಬೇಕಾಗಂಗಿಲ್ಲ, ಬಟ್ ಅಂದರೂ ಬಿಸಿನೀರು ಟ್ವೆಂಟಿ ಫೋರ್ ಇಂಟು ಸೆವೆನ್ ಇತ್ತು. ಇಲ್ಲೇ ಊಟನೂ ಚಲೋ ಇತ್ತು. ಸೊ ಇದು ಹಾಲ್. ಆಮೇಲೆ ನಾವು ಟೆಂಪಲ್ ಹತ್ತಿರ ಇರುವಂಗನ ಬುಕ್ ಮಾಡಿದ್ವಿ ಹೋಟೆಲ್. ಸೊ ಈ ಹೋಟೆಲ್ ರಾಘವೇಂದ್ರ ಏನೈತಲ್ಲ ಭಾಳ ಹತ್ತಿರ ಐತಿ, ವಾಕಬಲ್ ಡಿಸ್ಟೆನ್ಸ್. ಸೊ ನಾವು ನೆಕ್ಸ್ಟ್ ಡೇ ಮಾರ್ನಿಂಗ್ ಎದ್ದು ದರ್ಶನಕ್ಕೆ ಹೋದ್ವಿ. ಆಮೇಲೆ ಅಲ್ಲೇ ಪಕ್ಕಕ್ಕೆ ಪಾರ್ವತಿ ಟೆಂಪಲು ಐತಿ. ಸೊ ಎರಡೂ ಗರ್ಭಗುಡಿ ದರ್ಶನ ಆತ. ಈ ಟೆಂಪಲ್ನಾಗ ವಿಶೇಷ ಏನಂತಂದ್ರೆ ಇದು ಏನು ಕಂಬಗಳದಾವಲ್ಲ ಅದ್ರ ಕೆತ್ತನೆ ಎಷ್ಟು ಚಂದ ಮಾಡ್ಯಾರ ಅಂದ್ರೆ ಅಷ್ಟು ಚಂದ ಮಾಡ್ಯಾರ. ನೀವು ತಲೆ ಎತ್ತಿನೂ ನೋಡ್ಬೇಕು, ಯಾಕಂದ್ರೆ ಮೇಲೇನೂ ಮಸ್ತ್ ಮಸ್ತ್ ಆರ್ಟ್ ಮಾಡ್ಯಾರ. ಸೊ ಅವನ್ನೆಲ್ಲ ಕರೆಕ್ಟಾಗಿ ನೋಡ್ರಿ, ಮಿಸ್ ಮಾಡಬೇಡ್ರಿ. ನಾವಿಲ್ಲಿ ಸ್ಪೆಷಲ್ ದರ್ಶನ ತೊಗೊಂಡಿದ್ವಿ ಅಲ್ಲ, ಸೊ ಬೇಗ ದರ್ಶನ ಆತ. ಒಂದು ಹತ್ತು ನಿಮಿಷದಾಗ ದರ್ಶನ ಮುಗಿಸ್ಕೊಂಡು ಹೊರಗೆ ಬಂದ್ವಿ. ಇಲ್ಲಿಂದ ನಾವು ಬೇರೆ ಪ್ಲೇಸಸ್ ನೋಡೋದಿತ್ತು. ಸೊ ನಾವು ಮ ರೂಮಿಗೆ ಹೋಗಿ ಫ್ರೆಶ್ ಅಪ್ ಆಗಿ ಹೊರಟ್ವಿ. ನಾವೇನು ನೆಕ್ಸ್ಟ್ ಪ್ಲೇಸಸಿಗೆ ಹೊಂಟೇವಲ್ಲ ಅದನ್ನ ನಾವು ಟೂ ಡೇಸಿಗೆ ಡಿವೈಡ್ ಮಾಡಿದ್ವಿ. ಯಾಕಂದ್ರೆ ನಮ್ಮ ಟೂ ಡೇಸ್ ಹೆಂಗಾದರೂ ಕವರ್ ಮಾಡೋದಿತ್ತಲ್ಲ, ಅದಕ್ಕೆ ಟೂ ಡೇಸ್ ಕವರ್ ಮಾಡಿದ್ವಿ. ಈಗ ಫಸ್ಟ್ ಒಂದು ನಾಲ್ಕೈದು ಪ್ಲೇಸಿಗೆ ಹೋಗೇವೆ, ಹೇಳ್ತೇನೆ ಬರ್ರಿ ಯಾವ ಪ್ಲೇಸಿಗೆ ಹೋಗಿದ್ವಿ ಅಂಥೇಳಿ. ಇದು ಫಸ್ಟ್ ಡೇ ಇವರು ಹನ್ನೆರಡು ನೂರು ರೂಪಾಯಿ ತೊಗೊಂಡ್ರ, ಸೆಕೆಂಡ್ ಡೇ ಸಿಕ್ಸ್ ಹಂಡ್ರೆಡ್ ಏನೋ ಪೇ ಮಾಡಿದ್ವಿ. ಅವು ಆ ಪ್ಲೇಸಸ್ ನೆಕ್ಸ್ಟ್ ತೋರಿಸ್ತೇನೆ. ನಾವು ಫಸ್ಟ್ ಪ್ಲೇಸ್ ಹೋಗಿದ್ದೆ ರಾಮರ್ ಪಾದಮ್ ಅಂಥೇಳಿ. ಇಲ್ಲೇ ಗರ್ಭಗುಡಿ ಒಳಗೆ ರಾಮನ ದೊಡ್ಡ ಹೆಜ್ಜೆ ಐತಿ, ಅದನ್ನು ದರ್ಶನ ತೊಗೊಂಡ್ವಿ. ಅದಾದ್ಮೇಲೆ ಇದಕ್ಕೆ ಯಾಕೆ ಹೆಸರು ಹಿಂಗೆ ಬಂದೈತಿ ಅಂದ್ರೆ ಇಲ್ಲೇನ ಫಸ್ಟ್ ಹೆಜ್ಜೆ ಇಟ್ಟಿದ್ದಂತ ರಾಮ, ಅಲ್ಲಿಂತ್ರನ ಇದಕ್ಕೆ ಲಂಕಾಕ್ಕೆ ಹೋಗಾಕ ತಯಾರಿ ನಡೆಸಿದ್ರ ಅಂಥೇಳಿ ಇತಿಹಾಸ ಐತಿ. ಆಮೇಲೆ ಇಲ್ಲಿಂತ್ರನ ಹನ್ ಹನುಮಂತ ಇಲ್ಲಿಂತ್ರನ ಲಂಕಾಕ್ಕೆ ಹೋಗಿದ್ದಂತ, ಯಾಕಂದ್ರೆ ಇದು ಹೈಯೆಸ್ಟ್ ಪಾಯಿಂಟ್ ಇನ್ rameshwaram ಅಂತ, ಅದಕ್ಕೆ ಇಲ್ಲಿಂತ್ರನ ಲಂಕಾ ಕ್ರಾಸ್ ಮಾಡಿದ್ದಂತ ಹೇಳಿ ಇತಿಹಾಸ ಐತಿ. ನಾವು ನೆಕ್ಸ್ಟ್ ರಾಮತೀರ್ಥಮ್ಗೆ ಹೋದ್ವಿ. ಇದ ನೋಡ್ರಿ ರಾಮತೀರ್ಥಮ್, ಇಲ್ಲೇನೋ ರಾಮ ಬಂದು ಸ್ನಾನ ಮಾಡಿದ್ರ ಅಂತ ಹೇಳಿ ಇತಿಹಾಸ ಐತಿ. ಆಮೇಲೆ ಇದ್ರ ಮುಂದನ ರಾಮ ಒಂದು ಟೆಂಪಲ್ ಐತಿ, ಅದು ನೋಡ್ಕೊಂಡು ನೆಕ್ಸ್ಟ್ ಲಕ್ಷ್ಮಣ ತೀರ್ಥಮ್, ಇದ್ರ ಪಕ್ಕಕ್ಕೆ ಲಕ್ಷ್ಮಣ ತೀರ್ಥಮ್ ಐತಿ, ಅದನ್ನ ನೋಡ್ಬೋದು. ಅದಾದ್ಮೇಲೆ ಸೀತಾ ತೀರ್ಥಮ್ ಅಂತ ಐತಿ, ಅದನ್ನು ನೋಡ್ಬೋದು.
ಇದು ಲಕ್ಷ್ಮಣ್ ತೀರ್ಥಮ್ ಅಂತ ಹೇಳಿ ಇನ್ನೊಂದು ಅದ್ರ ಪಕ್ಕಕ್ಕೆ ಐತಿ. ಆಮೇಲೆ ಇಲ್ಲೊಂದು ಟೆಂಪಲ್ ಐತಿ, ಇಲ್ಲಿ ಶಿವಂದ ಆರಾಧನೆ ಮಾಡ್ತಾರೆ. ಇಲ್ಲಿ ದರ್ಶನ ತಗೊಂಡು ನಾವು ಮುಂದೆ ಸೀತಾ ತೀರ್ಥಮ್ ಆನ್ the ವೇದಾಗ ನೋಡಿದ್ವಿ, ಆದ್ರೆ ಅಲ್ಲೇನು ಟೆಂಪಲ್ ಇಲ್ಲ, ಬರೀ ಕುಂಡ ಅಷ್ಟೇ ಐತಿ. ಅದು ನೋಡ್ಕೊಂಡು ನಾವು ಮುಂದೆ ಬೇರೆ ಪ್ಲೇಸಿಗೆ ಹೋದ್ವಿ. ನೆಕ್ಸ್ಟ್ ನಾವು ಪಂಚಮುಖಿ ಹನುಮಪ್ಪನ ಗುಡಿಗೆ ಹೋಗಿದ್ವಿ. ಅಲ್ಲೇ ಏಳ್ನೂರು ವರ್ಷದ ಹಿಂದಿನ ಕಾಲಿಂದ ಒಂದು ದೊಡ್ಡ ಮೂರ್ತಿ ಐತಿ, ಅದನ್ನೂ ನೋಡ್ಬೋದು. ಆಮೇಲೆ ಫ್ಲೋಟಿಂಗ್ ಸ್ಟೋನು ಕಾಣಿಸ್ತಾವೆ, ಅದನ್ನೂ ನೋಡ್ಬೋದು. ನಾ ಅಲ್ಲಿದ್ದು ವಿಡಿಯೋ ತೊಗೊಳಕ್ಕಾಗಿಲ್ಲ, ಸೊ ಅಲ್ಲಿ ಅದನ್ನು ಮಿಸ್ ಮಾಡಬೇಡ್ರಿ ಇಲ್ಲಿ ಹೋದಾಗ. ಇದ್ರ ಜೊತೆನೇ ಕರ್ಕೊಂಡು ಹೋಗ್ತಾರೆ ಅವ್ರು. ಸೀತಾಂದ ಆದ್ಮೇಲೆ, ಸೀತಾಕುಂಡ ಆದಮೇಲೆ ನಿಮಗೆ ಹನುಮಾನ್ ಮಂದಿರ ಕರ್ಕೊಂಡು ಹೋಗ್ತಾರೆ. ಸೊ ಇದಾದ್ಮೇಲೆ ನಿಮಗೆ ಒಂದು ನಟರಾಜನ ಮೂರ್ತಿ ಟೆಂಪಲ್ ಕಾಣಿಸ್ತೈತಿ. ನಾವು ಹೋದಾಗ ಕನ್ಸ್ಟ್ರಕ್ಷನ್ ನಡೆಯತ್ತಿತ್ತೆ, ಬಟ್ ನೀವು ಹೋಗೋ ಟೈಮಿಗೆ ಆಗಿರ್ತೈತೆ ಅನ್ಕೊಂಡೇನಿ. ಸೊ ಇದನ್ನು ಮಿಸ್ ಮಾಡ್ಕೋಬೇಡ್ರಿ, ಭಾಳ ಅಂದ್ರೆ ಭಾಳ ಚಂದ ಐತಿ ನೋಡಾಕ. ನಾವು ನೆಕ್ಸ್ಟ್ ಹೌಸ್ ಆಫ್ ಕಲಾಮಿಗೆ ಹೋಗಿದ್ವಿ. ಅಂದ್ರೆ doctor A P J Abdul Kalam ಅವ್ರ ಮನೆ ನೋಡಿದ್ವಿ. ಆಮೇಲೆ ನೋಡ್ಕೊಂಡು ನೆಕ್ಸ್ಟ್ ನಾವು ಹೊರಟಿದ್ದು ಧನುಷ್ಕೋಡಿಗೆ. ನಂಗೆ ಧನುಷ್ಕೋಡಿ ನೋಡ್ಬೇಕಂತ ಭಾಳ ಇತ್ತು. ಯಾಕಂದ್ರೆ ನಂಗೆ ಯಾವಾಗಿದ್ರೂ ತಲ್ಯಾಗ ಓದುವಾಗ ಯಾವಾಗಿದ್ರೂ ತಲ್ಯಾಗ ಬರ್ತಿತ್ತು, ಎಂಡ್ ಆಫ್ ಇಂಡಿಯಾ ಅಂದ್ರೆ ಹೆಂಗಿರ್ತೈತಿ, ಮುಂದೆ ಏನು ಇರ್ತೈತಿ ಅನ್ನೋದೊಂದು ಕ್ಯೂರಿಯಾಸಿಟಿ ಇತ್ತು. ಆಮೇಲೆ ಈ ಕಡೆ Bay of Bengal, Indian Ocean ಅಂತ ಎರಡು ಓಷನ್ ಸೇರ್ತಾವ ಅಂತ ಹೇಳಿದ್ರಲ್ಲ, ಅವಾಗ ನಂಗೆ ಅನಿಸ್ತಿತ್ತು, ಓ ಇದು ಈ ಕಲರ್ ಬೇರೆ ಇರ್ತೈತಿ, ಈ ಕಲರ್ ಬೇರೆ ಇರ್ತೈತೆ ಅನ್ನೋ ಓಷನ್ ಅನ್ನೋದು ಒಂಥರ ಇಮ್ಯಾಜಿನ್ ಮಾಡ್ಕೋತಿದ್ದೆ. ಅದನ್ನು ನೋಡೋ ಸಂಬಂಧರ ಇಲ್ಲಿ ಮಟ್ಟ ಬಂದಂಗೆ ಆತು. ಸೊ ಅದಕ್ಕಿಂತ ಮುಂಚೆ ನಾವಿಲ್ಲೇ ಕೋದಂಡರಾಮರ್ ಟೆಂಪಲ್ ಅಂತ ಹೇಳಿ ಒಂದು ಐತಿ ಇಲ್ಲೇ. ಇಲ್ಲೇ ವಿಭೀಷಣ್ ಅವ್ರದ್ದು ಪಟ್ಟಾಭಿಷೇಕ ಮಾಡಿದ್ರಂತ ರಾಮ ಅವ್ರ. ಸೊ ಅದನ್ನ ನೋಡ್ಕೊಂಡು ಇಲ್ಲಿ ನೆಕ್ಸ್ಟ್ ಫ್ಲೋಟಿಂಗ್ ಸ್ಟೋನ್ ಇರ್ತೈತಿ. ಇಲ್ಲೇ ಅಲ್ಲಿ ಟೆಂಪಲ್ ಇಂತ್ರ ಸ್ವಲ್ಪ ಮುಂದೆ ನಡ್ಕೊಂಡು ಹೋಗ್ಬೇಕು. ಈ ಫ್ಲೋಟಿಂಗ್ ಸ್ಟೋನ ನಿಮ್ಮ ಕೈಯಾಗ ಹಿಡಿಯಾಕು ಕೊಡ್ತಾರ, ತಲೆ ಮೇಲೂ ಇಡ್ತಾರ, ಆಮೇಲೆ ನಿಮ್ಗೆ ನೀರಾಗ ಬಿಡಾಕು ಕೊಡ್ತಾರ, ನೋಡಾಕ ಅದು ಫ್ಲೋಟ್ ಆಕ್ಕೇತೋ ಇಲ್ಲೋ ಅಂತ ಹೇಳಿ. ಬರ್ರಿ ನಿಮಗೆ ತೋರಿಸ್ತೇನೆ ಹೆಂಗೆ ತಲೆ ಮೇಲೆ ಇಡ್ತಾರ ಅಂಥೇಳಿ. ಈ ಥರ ತಲೆ ಮೇಲೆ ಇಟ್ಟು ವಜ್ಜಿ ಇರ್ತೈತ್ರಿ ಅದು ಭಾಳ, ಅಂದರೂ ತಲೆ ಮೇಲೆ ಇಡ್ತಾರೆ, ಅವರೇ ಹಿಡ್ಕೊಂಡು ನಿಂದಿರ್ತಾರೆ. ಆಮೇಲೆ ಓಂ ನಮಃ ಶಿವಾಯ ಅಂತ ಹೇಳ್ತಾರೆ. ಆಮೇಲೆ ನಿಮಗೆ ಅಲ್ಲೊಂದು ಹೊಂಡ ಐತಿ, ಆ ಹೊಂಡದಾಗ ಬಿಡಾಕು ಕೊಡ್ತಾರೆ, ನೋಡಾಕ ತೇಲ್ತೈತೋ ಇಲ್ಲೋ ಅಂಥೇಳಿ. ನನಗಂತೂ ಭಾಳ ಆಶ್ಚರ್ಯ ಆಯ್ತು ನೋಡ್ರಿ, ಎಷ್ಟು ಜೋರಾಗಿ ಹೋಗಿತ್ತನ ಅಂದರೂ ಮ್ಯಾಲೆ ಬರ್ತೈತೆ ಅದು. ಮತ್ತು ಎಲ್ಲ ಕಲ್ಲೂ ಹಂಗೆ ಇರಂಗಿಲ್ರಿ. ನಾನು ನಿಮ್ಗೆ ಮುಂದೆ ತೋರಿಸ್ತೇನೆ ರೀ. ಅಲ್ಲೊಂದು ಕಲ್ಲು ಸಿಕ್ಕಿದ್ದು ಸೇಮ್ ಇದೇ ಥರ ನೋಡಾಕ, ಆದ್ರೆ ಅದು ತೇಲಿಲ್ರಿ, ಅದು ಮುಳುಗ್ತು. ನಾ ಮನೆಗೆ ಬಂದು ನೋಡಿದೆ, ಅದು ಮುಳುಗೇ ಬಿಟ್ಟಿತ್ತು. ಅದಕ್ಕೆ ಕೆಲವೊಂದು ಕಲ್ಲು ಇರ್ತಾವೆ, ಅವು ಅಷ್ಟೇ ತೇಲ್ತಾವೆ. ಆಮೇಲೆ ಏನಾರ ಆಗಲಿ ಈಕಿಗೆ ಫೋಟೋ ಮಾತ್ರ ಮಿಸ್ ಆಗಬಾರ್ದು. ಈಕಿ ಫೋಟೋ ತೊಗೊಂಡು ನೆಕ್ಸ್ಟ್ ನಾವು ಧನುಷ್ಕೋಡಿಗೆ ಹೋದ್ವಿ. ಇದು ರೈಲ್ವೆ ಬ್ರಿಡ್ಜ್ ಅಂತ್ರಿ. ಮೊದಲು ಚೆನ್ನೈಂತ್ರ ಧನುಷ್ಕೋಡಿಗೆ ಡೈರೆಕ್ಟ್ ಆಗಿತ್ತಂತ, ಆದ್ರೆ ಫ್ಲಡ್ಸ್ ಆಗಿ ಎಲ್ಲ ಕೆಟ್ಟೋಗ್ಬಿಟ್ಟೈತಿ, ಎಲ್ಲ ಮುರಿದು ಬಿದ್ದಾವ.
ನೆಕ್ಸ್ಟ್ ಲೈಟ್ ಹೌಸಿಗೆ ಹೋಗಿದ್ವಿ. ಇಲ್ಲೇ ಎಂಟ್ರೆನ್ಸಿಗೆ ಮೂವತ್ತು ರೂಪಾಯಿ ತೊಗೋತಾರೆ ಒಬ್ರಿಗೆ. ಆಮೇಲೆ ಲಿಫ್ಟ್ ಐತಿ, ಮೂರು ಫ್ಲೋರ್ ಏನೋ ನಾಲ್ಕು ಫ್ಲೋರ್ ಇದಾವೆ ಮ್ಯಾಲೆ ಹತ್ತಿ ಹೋಗಕ್ಕೆ. ಖರೆ ಮ್ಯಾಲಿಂತ್ರ ವ್ಯೂ ಮಾತ್ರ ಮಸ್ತ್ ಅಂದ್ರೆ ಮಸ್ತ್ ಕಾಣಿಸ್ತೈತಿ. ತೋರಿಸ್ತೇನೆ ಬರ್ರಿ ನಿಮ್ಗೆ. ಇವರಿಬ್ರು ಪೋಸ್ ಕೊಡಕತ್ತಾರ, ಅವ ಬೈದಿರ್ತಾನ ಒಳಗೆ, ಇವ ಒಳಗೆ ಹೋಗ ಆಮೇಲೆ ಬೇಕಾದ ಮಾಡ್ಕೊಂಡಂತೆ ಅಂತೇಳಿ ಅಂದಿರ್ತಾನೆ. ಅಂದಂಗೆ ಇದು ಐದು ಫ್ಲೋರ್ ಐತಿ, ನಾ ಮೂರಿಂತ್ರ ನಾಲ್ಕು ಅಂತ ಹೇಳಿದೆ ಆವಾಗಲೇ. ಸೊ ಐದು ಫ್ಲೋರ್ ಹತ್ತಿದ್ಮೇಲೆ ನಿಮಗೆ ವ್ಯೂ ಕಾಣಿಸ್ತೈತಿ, ಬರ್ರಿ ತೋರಿಸ್ತೇನೆ. ಹಾಂ ನೋಡ್ರಿ, ಇಲ್ಲಿ ಇದು ಬಲ್ಗಡೆ ಇರೋದು ಇಂಡಿಯನ್ ಓಷನ್, ಆ ಕಡೆ ಇರೋದು ಬೇ ಆಫ್ ಬೆಂಗಾಲ್. ಆಮೇಲೆ ನಂಗೆ ಈಗ ಗೊತ್ತಾತ ಎರಡು ಕಲರ್ ಸೇಮ್ ಅದಾವ ಅಂತ ಹೇಳಿ, ಯಾಕಂದ್ರೆ ನಾವು ಓದುವಾಗ ಬೇರೆ ಬೇರೆ ಕಲರ್ ಇರ್ತಾವ ಅಂತ ತಿಕ್ಕೊಂಡಿದ್ದೆ. ಇದು ಒಂದು ನಂಗೆ ಇಲ್ಲಿ ಪ್ರೂವ್ ಆತ. ಆಮೇಲೆ ಇಲ್ಲಿ ಮುಂಚೆ ಧನುಷ್ಕೋಡಿ ಅನ್ನೋದು ಒಂದು ಊರಿತ್ತಂತ, ಆದ್ರೆ ಫ್ಲಡ್ಸ್ ಆದಾಗಿಂತ್ರ ಇಲ್ಲಿ ಯಾರೂ ಇರಂಗಿಲ್ಲ. ಇಲ್ಲೇ ಮೀನಾ ಹಿಡಿಯಕ್ಕೆ ಬರ್ತಾರೆ, ಮೀನಾ ಹಿಡ್ಕೊಂಡು ಅವ್ರವ್ರ ಮನೆ ಕಟ್ಕೊಂಡಾರಂದ್ರೇನು ಹಂಗೆ ಟೆಂಪ್ರವರಿ ಇಟ್ಕೊಂಡಾರ, ಮೀನಾ ತೊಗೊಂಡು ಹೋಗ್ತಾರಂತ ಅವ್ರವ್ರ ಊರಿಗೆ. ಸೊ ಇದ ನೋಡ್ರಿ ಎಂಡ್ ಪಾಯಿಂಟ್, ಇಂಡಿಯಾದ ಎಂಡ್ ಪಾಯಿಂಟ್ ಫೈನಲಿ ನೋಡಕ್ಕೆ ಸಿಕ್ತು ನಂಗೆ. ಆದರೂ ನಂಗೆ ಏನು ಅನಿಸ್ತಿತ್ತಂದ್ರೆ ಎಂಡ್ ಅಂತಂದ್ರೆ ಮುಂದೆ ಏನು ಇರುವುದಿಲ್ಲ ಅಂದ್ಕೊಂಡಿದ್ದೆ ಆವಾಗ. ಇಲ್ಲೇ ನೋಡ್ರಿ ಬೇ ಆಫ್ ಬೆಂಗಾಲ್ ಮತ್ತು ಇಂಡಿಯನ್ ಓಷನ್ ಕೂಡುವುದು, ಅದ್ರದ್ದು ಪ್ಯಾಟ್ರನ್ ನೋಡ್ರಿ ಡಿಫ್ರೆಂಟ್ ಇದಾವೆ. ಈ ಅಲೆಗಳು ಆ ಸಮುದ್ರಕ್ಕೆ ಬಡಿತಾವ, ಆ ಅಲೆಗಳು ಈ ಸಮುದ್ರಕ್ಕೆ ಬಡಿತಾವ. ಇದು ಒಂದು ಸಂಗಮ ಅವರಿಬ್ಬರದು, ಎರಡು ಓಷನ್ದ. ಅದಾದ್ಮೇಲೆ ಇಲ್ಲೇ ದುರ್ಬೀನ್ ಹಿಡ್ಕೊಂಡು ಕುಂತಿರ್ತಾರ, ನಿಮ್ಗೆ ಇಪ್ಪತ್ತು ರೂಪಾಯಿ ತಗೋತಾರ. ಆ ಕಡೆ ಏನೈತಂತ ತೋರಿಸ್ತಾರ. ಬಟ್ ನಂಗೆ ಕಾಣಿಸ್ತು ಒಂದು ದೊಡ್ಡ ಟವರ್ ಕಾಣಿಸ್ತೈತೆ, ಅದ ಶ್ರೀಲಂಕಾ ಅಂತ. ಇದು ಮುಗಿಸ್ಕೊಂಡು ನಾವು ಗೋಸ್ಟ್ ಟೌನ್ ಅಂತ ಹೇಳಿ ಹೋದ್ವಿ. ಪಕ್ಕಕ್ಕೆ ಆನ್ the ವೇದಾಗ ಕಾಣಿಸ್ತೈತೆ ಐದು ನಿಮಿಷದಾಗ. ಸೊ ಇದನ್ನ ನೋಡ್ಕೊಂಡು ನಾವು ರೂಮಿಗೆ ಹೋಗ್ಬೇಕಾಗಿತ್ತು. ಅಷ್ಟರೊಳಗೆ ನಮ್ಗೆ ಈ ನವಿಲು ಕಾಣಿಸ್ತು. ಸೊ ಇಲ್ಲೊಂದು ಸ್ವಲ್ಪ ಹೊತ್ತು ಅದ್ರ ಜೊತೆ ಆಟ ಆಡಿದ್ವಿ. ಅದಾದ್ಮೇಲೆ ನಾವು ರೂಮಿಗೆ ಹೋದ್ವಿ. ಆ ಫಸ್ಟ್ ಡೇ ಆಫ್ Rameshwaram ದಾಗ ಇಷ್ಟು ಪ್ಲೇಸಸ್ ನೋಡಿ ಆಮೇಲೆ ರೆಸ್ಟ್ ತೊಗೊಂಡ್ವಿ. ನೆಕ್ಸ್ಟ್ ಡೇ ಎಲ್ಲೆಲ್ಲಿ ಹೋದ್ವಿ ಅಂತ ಹೇಳ್ತೇನೆ ಬರ್ರಿ. ನೆಕ್ಸ್ಟ್ ಡೇ ಮಾರ್ನಿಂಗ್ ನಾಲ್ಕು ಗಂಟೆಗೆ ಎದ್ದು ನಾವು ಸಮುದ್ರ ಸ್ನಾನ ಮಾಡಕ್ಕೆ ಬಂದ್ವಿ. ಸೊ ಇಪ್ಪತ್ತೆರಡು ಕುಂಡ ಸ್ನಾನ ಇರ್ತಾವೆ Rameshwaram ದಾಗ. ಅದನ್ನು ಮಾಡ್ಬೇಕಂದ್ರೆ ಫಸ್ಟ್ ಇಲ್ಲಿ ಸ್ನಾನ ಮಾಡ್ಕೊಂಡು ನೆನ್ಕೊಂಡು ಹೋಗ್ಬೇಕು. ಅಲ್ಲಿ ಹೋಗಿ ಇಪ್ಪತ್ತೆರಡು ಕುಂಡದಾಗಿಂತ್ರ ಸ್ನಾನ ಮಾಡ್ಬೇಕು. ಅದಾದ್ಮೇಲೆ ನಿಮ್ಗೆ ದರ್ಶನ ಮಾಡ್ಬೇಕು. ಸೊ ಇದನ್ನು ನಮ್ಮ ಫಸ್ಟ್ ಡೇ ಮಾಡೋಕ್ಕಾಗಿರಲಿಲ್ಲ, ಅದಕ್ಕೆ ನಾವು ಸೆಕೆಂಡ್ ಡೇಗೆ ಇಟ್ಕೊಂಡಿದ್ವಿ. ಇಲ್ಲಿ ಸ್ಫಟಿಕ ದರ್ಶನನೂ ಇರ್ತೈತಂತ ನಮಗೆ ಗೊತ್ತಿರಲಿಲ್ಲ, ಬಟ್ ನೀವು ಹೋಗಕತ್ತಿದ್ರಂದ್ರೆ ನಿಮ್ಗೆ ಹೇಳತ್ತೀನಿ ನಾನು. ನಾಲ್ಕರಿಂದ ಐದು ಟೈಮಿಂಗ್ ಅಂತದ, ಸ್ವಲ್ಪ ಜನಕ್ಕಷ್ಟ ಕೊಡ್ತಾರಂತದ ನೀನು ದರ್ಶನ. ಸೊ ನೀವು ನಾಲ್ಕರಿಂದ ಐದು ಗುಡಿ ಒಳಗಿದ್ರಿ ಅಂದ್ರೆ ಅಂದ್ರೆ ಇಲ್ಲಿ ಸ್ನಾನ ಮಾಡಿ ಇಪ್ಪತ್ತೆರಡು ಕುಂಡ ಸ್ನಾನ ಮಾಡಿ ನಾಲ್ಕು ಗಂಟೆಯಿಂದ ಐದು ಗಂಟೆ ಒಳಗೆ ನೀವು ಅಲ್ಲಿ ಗುಡಿ ಒಳಗಿದ್ರಿ ಅಂದ್ರೆ ನಿಮ್ಗೆ ಸ್ಫಟಿಕ ದರ್ಶನ ಸಿಗ್ತೈತಿ. ಸೊ ಆ ಸ್ಫಟಿಕ ದರ್ಶನ ನಮಗೆ ಗೊತ್ತಿರಲಿಲ್ಲ, ನಮಗೆ ಗೊತ್ತು ಯಾರೋ ಸಿಕ್ಕಿದ್ರ ಅವ್ರು ಹೇಳಿದ್ರ. ಸೊ ಅದೇನೋ ಫುಲ್ ನಾಗಮಣಿ ಹೊಳ್ದಂಗೆ ಹೊಳಿತಿರ್ತದಂತ. ಸೊ ಅದನ್ನು ಮಿಸ್ ಮಾಡ್ಕೋಬೇಡ್ರಿ.
ಐದು ಗಂಟೆ ಆಗಿತ್ತು, ನಾವೀಗ ಕುಂಡ ಸ್ನಾನಕ್ಕೆ ಹೊರಟ್ವಿ. ಇಲ್ಲೇ ಇಪ್ಪತ್ತೆರಡು ಕುಂಡದಿಂದ ಬಕೆಟ್ ತುಂಬಿ ತುಂಬಿ ನಿಮ್ಮ ತಲೆ ಮೇಲೆ ನೀರು ಹಾಕ್ತಾರೆ. ಸೊ ಅದ ಕುಂಡ ಸ್ನಾನ ಇಲ್ಲಿ ಹಾಕಾಕತ್ತಾರ ನೋಡ್ರಿ. ಇದು ಒಂದು ಕುಂಡಿಂದ ಅಂಥವು ಇಪ್ಪತ್ತೆರಡು ಕುಂಡ ಇರ್ತಾವ. ಆ ಕುಂಡ ಸ್ನಾನ ಮಾಡ್ಕೊಂಡು ನೀವು ಆಮೇಲೆ ಡ್ರೆಸ್ ಚೇಂಜ್ ಮಾಡಿ ದರ್ಶನ ತೊಗೋಬೇಕು. ಸೊ ಅದಾದ್ಮೇಲೆ ನಾವು ನೆಕ್ಸ್ಟ್ ಹೊರಟಿದ್ದ ಇದು ವೆಲ್ಲುಂಡಿ ತೀರ್ಥಂ. ಇದ್ರಕ್ಕಿಂತ ಮುಂಚೆ ನಾವು A P J Abdul Kalam ಮೆಮೋರಿಯಲಿಗೆ ಹೋಗಿದ್ವಿ. ಅದು ಮುಗಿಸ್ಕೊಂಡು ಈ ವೆಲ್ಲುಂಡಿ ತೀರ್ಥಮಿಗೆ ಬಂದ್ವಿ. ಇಲ್ಲೇ ಏನು ವಿಶೇಷ ಅಂದ್ರೆ, ರಾಮ ಮತ್ತು ಸೀತೆ ಬರುವಾಗ ಸೀತೆಗೆ ಬಾಯಾರಿಕೆ ಆದಾಗ ಇಲ್ಲೇ ರಾಮ ಬಾಣ ಬಿಟ್ಟು ಒಂದು ಬಾವಿ ತೆಗ್ದಿದ್ರಂತ. ಅದಕ್ಕೆ ಇದಕ್ಕೆ ಹೆಸರು ವೆಲ್ಲುಂಡಿ ತೀರ್ಥಮ್ ಅಂತ ಹೇಳಿ. ಇಲ್ಲೇ ಇಲ್ಲೇನು ಕಾಣಿಸ್ತೈತಲ್ಲ ಬ್ರಿಡ್ಜ, ಆ ಬ್ರಿಡ್ಜಿಂತ್ರ ಮುಂದೆ ಹೋದ್ರೆ ಅದು ಬಾವಿ ಕಾ ಬಾವಿ ಐತಿ. ತೋರಿಸ್ತೇನೆ ಬರ್ರಿ ನಿಮಗೆ ಆ ಬಾವಿನ. ನಾವು ಸೆಕೆಂಡ್ ಡೇ Rameshwaram ಈ ಮೂರು ಪ್ಲೇಸ್ ಇಟ್ಕೊಂಡಿದ್ವಿ. ಒಂದು A P J Abdul Kalam memorial, ಇದಕ್ಕಿಂತ ಮುಂಚೆ ಹೋಗಿ ಬಂದ್ವಿ. ಸೆಕೆಂಡ್ ವೆಲ್ಲುಂಡಿ ತೀರ್ಥಮ್, ತರ್ಡ್ ಪಂಬನ್ ಬ್ರಿಡ್ಜಿಗೆ ಹೋಗ್ತೇವೆ. ಸೊ ಅದು ಯಾಕಂದ್ರೆ ನಮ್ಗೆ ಧನುಷ್ಕೋಡಿ ಅಂದ್ರೆ ಇದು ಅಪೋಸಿಟ್ ಪ್ಲೇಸ್ದಾಗಿತ್ತು, ಅದಕ್ಕೆ ನಾವು ಸೆಕೆಂಡ್ ಡೇಗೆ ಇಟ್ಕೊಂಡ್ವಿ. ಸೊ ನಿಮ್ಗೆ ತೋರಿಸ್ತೇನೆ ಬರ್ರಿ ಇದು ಬಾವಿನ. ಇದ ನೋಡ್ರಿ ಬಾವಿ. ಫಸ್ಟ್ ನಿಮಗೆ ಸಮುದ್ರದಿಂದ ನೀರು ತುಂಬಿ ಕೊಡ್ತಾರೆ ಕುಡಿಯಾಕ, ಅದು ಉಪ್ಪು ಉಪ್ಪು ಇರ್ತೈತಲ್ಲ. ಅದಾದ್ಮೇಲೆ ಈ ಬಾವಿ ಒಳಗಿನ ನೀರು ಕೊಡ್ತಾರೆ, ಅದು ಸ್ವೀಟ್ ಇತ್ತು, ನಾನು ಕುಡ್ದೆ. ಸೊ ನೀವು ಇಲ್ಲಿ ಬಂದಾಗ ನೀವು ಟ್ರೈ ಮಾಡಿರಿ, ಹೆಂಗಿತ್ತಂತ ಹೇಳ್ರಿ ನಂಗೆ. ಈ ವಿಡಿಯೋದಾಗ ನೋಡ್ರಿ ಮಕ್ಕ ಉಪ್ಪಿನ ನೀರು ಕುಡ್ದಾಗ ಹೆಂಗೆ ಮಾಡ್ಯಾಳ, ಆಮೇಲೆ ಸಿಹಿ ನೀರು ಕುಡ್ದಾಗ ಹೆಂಗೆ ಮಾಡ್ತಾಳೆ. ಮೂರು ಮೂರು ಸರಿ ಕುಡ್ದಾಳೆ ಸಿಹಿ ನೀರು. ಸೊ ಇದನ್ನ ನೀವು ಎಕ್ಸ್ಪೀರಿಯೆನ್ಸ್ ಮಾಡ್ಬೋದು ಇಲ್ಲೇ. ಆವಾಗಲೇ ಹೇಳಾತಿದ್ದೆ ಅಲ್ಲ, ನಾ ಒಂದು ಫ್ಲೋಟಿಂಗ್ ಸ್ಟೋನ್ ತೊಗೊಂಡೋಗೇನಂತ, ಅದು ಇದೇ ಪ್ಲೇಸಿಂತ್ರ ತೊಗೊಂಡೋಗೇನ. ಅದು ಸೇಮ್ ಟು ಸೇಮ್ ನೋಡಕ್ಕೆ ಹಂಗೆ ಇತ್ತು ರೀ. ಅದಕ್ಕೆ ತೊಗೊಂಡು ಹೋದೆ, ತೇಲ್ತೈತೆ ಅಂಥೇಳಿ ಅದು ತೇಲೇ ಇಲ್ಲ. ಆಮೇಲೆ ಇಲ್ಲೊಂದು ಜೆಲ್ಲಿ ಫಿಶ್ ನೋಡಿದೆ. ನೆಕ್ಸ್ಟ್ ಹೋಗಿದ್ದು ನಾವು ಪಂಬನ್ ಬ್ರಿಡ್ಜ್. ಇದ ನೋಡ್ರಿ ಪಂಬನ್ ಬ್ರಿಡ್ಜ್ ಎಷ್ಟು ಮಸ್ತ್ ಕಾಣತೈತಿ ಅಂದ್ರೆ. ಆಮೇಲೆ ಏನು ಬೋಟ್ ರೀಪಾ ಇಲ್ಲೇ ನೋಡ್ರಿ, ಇಲ್ಲಿ ಹೆಂಗೆ ಕಾಣತ್ತಾವ ಅಂದ್ರೆ ಒಂಥರ ಬೆಂಗ್ಳೂರ್ದಾಗ ಟ್ರಾಫಿಕ್ನಾಗ ಗಾಡಿ ಕಂಡಂಗೆ ಕಾಣತ್ತಾವು. ಒಂದ್ರ ಬಾಜುಕ್ ಒಂದಕ್ಕೆ ನಿಂತಾವ, ಅವು ಹೆಂಗೆ ಹೊಕ್ಕವು ಏನು ಅಂತೇಳಿ ಅದ ನೋಡ್ಕೊಂಡು ನಿಂತಿದ್ವಿ. ಆಮೇಲೆ ಈ ಸೈಡ್ ಹೋದ್ವಿ ಅಂತಂದ್ರೆ ಅಲ್ಲೇ ನಿಮಗೆ ಪಂಬನ್ ಬ್ರಿಡ್ಜ್ ಕಾಣಿಸ್ತೈತಿ. ಅದನ್ನ ಹಳೆ ರೈಲ್ವೆ ಟ್ರ್ಯಾಕ್ ಇತ್ತಲ್ಲ, ಆ ಹಳೆ ರೈಲ್ವೆ ಟ್ರ್ಯಾಕ್ ಈಗಿನ ತೆಗ್ದಾರ. ಈಗ ಒಂದು ಹೊಸ ಬ್ರಿಡ್ಜ್ ಮಾಡತ್ತಾರ, ಮೋದಿಯವ್ರು ಮಾಡ್ಸಾತಾರಂತಂತದ. ಸೊ ಅದು ಇವಾಗ ಅದು ಇನ್ನೂ ಕನ್ಸ್ಟ್ರಕ್ಷನ್ ಆಗಿ ನಡ್ದೈತಿ. ಸೊ ಇದ ನೋಡ್ರಿ ಅದ, ಇದು ಫಸ್ಟ್ ಒನ್ ರೈಲ್ವೆ ಹಳೆ ಬ್ರಿಡ್ಜ್ ಹಳೇದು, ಅದು ನೆಕ್ಸ್ಟ್ ಒನ್ ಆಗಾಕತ್ತಿದ್ದು ಹೊಸದು.
ಇಲ್ಲಿಂದ ನಾವು Kanyakumari ಗೆ ಹೋದ್ವಿ. ಸೊ Kanyakumari ಗೆ ಹೋಗ್ಬೇಕಂದ್ರೆ ರಾಮನಾಥಪುರಮಿಂತ್ರ Kanyakumari ಗೆ Kanyakumari ಎಕ್ಸ್ಪ್ರೆಸ್ ಅಂತ ಹೇಳಿ ಒಂದು ಟ್ರೈನ್ ಐತಿ. ಒಂಬತ್ತು ನಲ್ವತ್ತಕ್ಕೆ ಬಿಡ್ತೈತೆ ರಾತ್ರಿ, ಮುಂಜಾನೆ ನಾಲ್ಕೂವರೆಗೆ ರೀಚ್ ಆಗ್ತೈತಿ. Kanyakumari ಬಗ್ಗೆ ನಾನು ನೆಕ್ಸ್ಟ್ ವ್ಲಾಗ್ದಾಗ ಹೇಳ್ತೇನೆ. ಸೊ ಅಲ್ಲಿ ತನಕ ನಿಮ್ಮ ಈ ವಿಡಿಯೋ ಲೈಕ್ ಆದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಗೆ ಗೊತ್ತಿದ್ದವ್ರಿಗೆ ಕಳಿಸ್ರಿ. ನೆಕ್ಸ್ಟ್ ವಿಡಿಯೋದಾಗ ಸಿಗೋಣ. ಬಾಯ್ ಬಾಯ್.